ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಏನಿವತ್ತು ಟಾಪಿಕ್ಕು ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಡಾರ್ಕ್ ಸರ್ಕಲ್ನ ಹೇಗೆ ನಾವು ಮೇಕಪ್ಪಿಂದ ಹೈಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೂ ವೀಡಿಯೋನ ಸ್ಕಿಪ್ ಮಾಡಿ ನೋಡೋಕೆ ಹೋಗಬೇಡಿ, ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ಇನ್ನು ಯಾರ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಂದು ಇನ್ಸ್ಟಾಗ್ರಾಮ್ ಐಡಿನೂ ಸಹ ನಾನು ಮೆನ್ಷನ್ ಮಾಡಿರ್ತೀನಿ, ನೀವು ನನ್ನ ಅಲ್ಲಿ ಸಹ ಫಾಲೋ ಮಾಡ್ಬೋದು. ಬನ್ನಿ, ಹಾಗಿದ್ರೆ ಯಾಕೆ ಲೇಟ್ ಮಾಡೋದು, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಡಾರ್ಕ್ ಸರ್ಕಲ್ ಅನ್ನೋದು ಇತ್ತೀಚೆಗೆ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಎಷ್ಟೇ ಸ್ಕಿನ್ ರೂಟೀನ್ ಮಾಡ್ತೀವಿ ಏನೇ ಅಂದ್ರೂ ಬಿಸಿಲಿಂದ ಆಗಿರ್ಬೋದು ಅಥವಾ ಇಂಟೇಕ್ ಫುಡ್ಡಿಂದ ಅಥವಾ ನಿದ್ರೆ ಏನಾದರೂ ಕೆಟ್ಟಿದ್ರೆ ಈ ಥರ ಡಾರ್ಕ್ ಸರ್ಕಲ್ ಆಗೋದು ತುಂಬಾ ಕಾಮನ್ನು. ಇದಕ್ಕೆ ನಾವು ಮೇಕಪ್ಪಲ್ಲಿ ಹೇಗೆ ಇದನ್ನು ಹೈಡ್ ಮಾಡ್ಕೋಬೋದು ಅನ್ನೋದನ್ನು ನಾನು ತೋರಿಸ್ತಿದ್ದೀನಿ. ನಾನಿಲ್ಲಿ ಪಾಂಡ್ಸ್ ಮಾಯ್ಶ್ಚರೈಸರ್ನ ಅಂಡರ್ ಐಗೆ ಹಾಕ್ತಿದ್ದೀನಿ. ನಾನು ಯಾವುದೇ ಬೇರೆ ಮೇಕಪ್ಪು ಹಾಕಿಲ್ಲ, ಜಸ್ಟ್ ಅಂಡರ್ ಐಯನ್ನು ಹೇಗೆ ಕವರ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಇವಾಗ ಅಷ್ಟೇ.
ನಾವು ಡೈರೆಕ್ಟಾಗಿ ಕನ್ಸೀಲರ್ ಹಾಕೋಕ್ಕಾಗಲ್ಲ, ಯಾಕಂದರೆ ಅಂಡರ್ ಐಯಲ್ಲಿ ನಮಗೆ ಡ್ರೈನೆಸ್ ಅನ್ನೋದು ಇರುತ್ತೆ. ಸೊ ನಾವು ಮಾಯ್ಶ್ಚರೈಸರ್ ಮಾಡಿನೇ ಬೇರೆ ಎಲ್ಲ ಪ್ರಾಡಕ್ಟ್ನ ಯೂಸ್ ಮಾಡಬೇಕಾಗತ್ತೆ. ಹಾಗೆ ನಾವು ಕನ್ಸೀಲರ್ ಯೂಸ್ ಮಾಡೋದ್ರಿಂದ ಕ್ರ್ಯಾಕ್ನೆಸ್ ಅನ್ನೋದು ಬರುತ್ತೆ. ಸೊ ಅದಕ್ಕೋಸ್ಕರ ಮಾಯ್ಶ್ಚರೈಸಿಂಗ್ ಮಾಡಲೇಬೇಕು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾನಿಲ್ಲಿ ನೀಟಾಗಿ ಮಸಾಜ್ ಮಾಡ್ತಾ ಇದ್ದೀನಿ ಅಂಡರ್ I ಡ್ರೈನೆಸ್ನೆಲ್ಲ ಕಮ್ಮಿ ಮಾಡೋದಕ್ಕೋಸ್ಕರ. ನೀವು ಬೇಕಿದ್ದರೆ ಅಂಡರ್ I ಕ್ರೀಮ್ಸ್ಗಳೇ ಸಿಗುತ್ತೆ, ಅದನ್ನು ಸಹ ನೀವಿಲ್ಲಿ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ನಿಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಎನಿ ಮಾಯ್ಶ್ಚರೈಸರ್ನ ನೀವಿಲ್ಲಿ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಸ್ಟೆಪ್ಪಾಗಿ ನಾನು ಕನ್ಸೀಲರ್ ಪ್ಯಾಲೆಟ್ ತೊಗೊಂಡಿದ್ದೀನಿ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕ್ಯಾರೆಕ್ಟರ್ ಅಂತ. ಇಲ್ಲಿ ಆರೆಂಜ್ ಕರೆಕ್ಟರ್ನ ನಾನು ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಪ್ರೋ ಆರ್ಟಿಸ್ಟ್ ಅಂತ ಕನ್ಸೀಲರ್ ಬ್ರಷ್ಷು, ಇದರಿಂದ ನಾನು ಆರೆಂಜ್ ಕರೆಕ್ಟರ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಬ್ರಷ್ ಏನಕ್ಕೆ ಯೂಸ್ ಮಾಡಬೇಕು, ಬ್ಲೆಂಡರ್ ಏನಕ್ಕೆ ಯೂಸ್ ಮಾಡಬೇಕು ಅಂತ ನಂದು ಲಾಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅಪ್ಲೋಡ್ ಮಾಡಿದ್ದೀನಿ, ನೀವಲ್ಲಿ ನೋಡ್ಬೋದು. ನೋಡಿ, ಇವಾಗ ಬ್ರಷಿಂದ ನಾನು ಡಾರ್ಕ್ ಸರ್ಕಲ್ನೆಲ್ಲ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬ್ರಷ್ ಇಲ್ಲ ಅಂತಂದರೆ ನೀವು ಫಿಂಗರಿಂದನೂ ಅಪ್ಲೈ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬ್ರಷಿಂದ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಫುಲ್ ಕವರೇಜ್ ಅನ್ನೋದು ಸಿಗುತ್ತೆ, ಮತ್ತು ಅಪ್ಲೈ ಮಾಡೋದಕ್ಕೂ ನಮಗೆ ತುಂಬ ಈಸಿ ಆಗಿಬಿಡುತ್ತೆ. ನಾನಿವಾಗ ಜಸ್ಟ್ ತೋರಿಸ್ತಾ ಇರೋದು ಅಂಡರ್ I dark ಸರ್ಕಲ್ನ ಕವರ್ ಮಾಡ್ಕೊಳ್ಳೋದು. ಪಿಗ್ಮೆಂಟೇಷನ್ ಎಲ್ಲ ಕಂಪ್ಲೀಟಾಗಿ ನಾನು ಕವರ್ ಮಾಡ್ತಿಲ್ಲ, ಅಂದರೆ ಮೌತ್ ಸರೌಂಡಿಂಗ್ ಹೇಳ್ತಿದ್ದೀನಿ. ಬೇಕಿದ್ದರೆ ಇಲ್ಲಿ ಕಣ್ಣು ಮೇಲೂ ಸಹ ನಾವು ಅಪ್ಲೈ ಮಾಡ್ಕೊಳ್ಬೋದು, ತುಂಬ ಡಾರ್ಕ್ ಏನಾದರೂ ಇದೆ ಅಂತ ಅನಿಸಿದ್ರೆ. ಇವಾಗ L4ದು ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೀನಿ. ಎಕ್ಸಾಕ್ಟ್ ನನ್ನ ಶೇಡೇ ತೊಗೊಂಡಿದ್ದೀನಿ. ಇಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ. ಇದ್ರ ಪ್ರೈಸ್ ಬಂದು 600 ರುಪೀಸ್ ಆಗುತ್ತೆ. ಫುಲ್ ಕವರೇಜ್ ಕನ್ಸೀಲರ್ ಆಗಿರುತ್ತೆ, ಜೊತೆಗೆ ಹೈಡ್ರೇಟಿಂಗಾಗೂ ಇರುತ್ತೆ, ಯಾವುದೇ ಪ್ಯಾಚಿನೆಸ್ ಕೊಡಲ್ಲ ನಮಗೆ.
ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ, ಅಂಡರ್ I ಏನಿರುತ್ತೆ ಅಲ್ಲಿಗಿಂತ ಸ್ವಲ್ಪ ಹಿಂದೆ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನಾನು ಹೇಗೆ ಅಪ್ಲೈ ಮಾಡ್ಕೊತಿದ್ದೀನಿ ಡಾಟ್ ಡಾಟ್ ಥರ, ಅದೇ ಥರನೇ ಇಟ್ಕೊಂಡು ಬ್ಲೆಂಡ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಅಂಡರ್ ಐಗೆ ಅಂತಲೇ ಇರೋ ಚಿಕ್ಕ ಬ್ಲೆಂಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನೀವು ಫಿಂಗರಿಂದನೂ ಬೇಕಾದರೆ ಬ್ಲೆಂಡ್ ಮಾಡ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಡ್ರೈ ಬ್ಲೆಂಡರ್ನ ಯೂಸ್ ಮಾಡಬೇಡಿ. ಬ್ಲೆಂಡರ್ನ ನಾವು ವೆಟ್ ಮಾಡಿಕೊಂಡೇ ಅದರಿಂದ ಯೂಸ್ ಮಾಡಬೇಕಾಗತ್ತೆ. ನಾನಿವಾಗ ರೈಟ್ ಸೈಡೂ ಸೇಮ್ ಅದೇ ಪ್ರೊಸೀಜರೇ ಮಾಡ್ತಾಯಿದ್ದೀನಿ. ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಡಾರ್ಕ್ ಸರ್ಕಲ್ಲು ಕಂಪ್ಲೀಟಾಗಿ ಕವರ್ ಆಗಿದೆ. ಇದಾದಮೇಲೆ ನಾನು ಕಾಂಪ್ಯಾಕ್ಟಿಂದ ಅದನ್ನು ಲಾಕ್ ಮಾಡ್ಕೊತಿದ್ದೀನಿ. ನಾನು ಯೂಸ್ ಮಾಡ್ತಾ ಇರೋ ಕಾಂಪ್ಯಾಕ್ಟ್ ಬಂದು ಫಾರ್ ಎವರ್ 52. ಈ ಕಾಂಪ್ಯಾಕ್ಟು ಅಷ್ಟೇ ನನ್ನ ಶೇಡೇ ಆಗಿರುತ್ತೆ. ನೀವು ಎಕ್ಸಾಕ್ಟ್ ನಿಮ್ಮ ಶೇಡೇ ತೊಗೊಂಡು ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ನೀವು ತುಂಬ ಫೇರ್ ಏನಾದರೂ ಯೂಸ್ ಮಾಡಿದ್ರೆ ನಿಮಗೆ ಆ ಬೂದಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನಿಮಗಿಂತ ತುಂಬ ಫೇರ್ ಶೇಡು ದಯವಿಟ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ನಾನಿವಾಗ ಎರಡೂ ಸೈಡು ಕಾಂಪ್ಯಾಕ್ಟಿಂದ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೀವು ಅಬ್ಸರ್ವ್ ಮಾಡಿ, ಡಾರ್ಕ್ ಸರ್ಕಲ್ 100% ನಿಮಗೆ ಕವರ್ ಆಗಿದೆ. ಇಷ್ಟೆಲ್ಲ ಮಾಡಾದಮೇಲೆ I makeup ಮಾಡ್ಕೊಳ್ದೇ ಇರೋಕ್ಕಾಗತ್ತಾ? ಫಾರ್ ಎವರ್ 52 ಜೆಲ್ ಕಾಜಲಿಂದ ನಾನು ಕಾಜಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಬ್ರಷ್ಷು ಹಿಂದೆಯಿಂದ ಅಂದರೆ ಟಿಪ್ಪಿಂದ ನಾನು ಅಪ್ಲೈ ಮಾಡ್ಕೊತಿದ್ದೀನಿ. ನಂದಿದು ಒಂದು ಟೆಕ್ನಿಕ್ ಅಂತ ಹೇಳ್ಬೋದು. ಪರ್ಸ್ನಲಿ ನನಗೆ ಕಾಜಲು ಲಿಪ್ಸ್ಟಿಕ್ಕು ತುಂಬಾ ಇಷ್ಟ ಆಗುತ್ತೆ ಅಪ್ಲೈ ಮಾಡೋದಕ್ಕೆ. ಇವಾಗ ನಾನು ಲ್ಯಾಕ್ಮಿ ಅವ್ರದ್ದು ಲೈನರಿಂದ ಲೈನರ್ ಹಾಕ್ಕೊತಾ ಇದ್ದೀನಿ. ನಮಗೆ ಈ ಲೈನರು ಅಫೋರ್ಡಬಲಾಗಿ ಸಿಗುತ್ತೆ, 100 ರುಪೀಸ್ ಅಂದ್ಕೊತೀನಿ. ಇದು ನಾರ್ಮಲ್ ಬ್ಯಾಂಗಲ್ ಸ್ಟೋರಲ್ಲೇ ಇದನ್ನು ತೊಗೊಂಡಿದ್ದು. ಪರ್ಟಿಕ್ಯುಲರಾಗಿ ಇದೇ ಪ್ರಾಡಕ್ಟ್ನೇ ಯೂಸ್ ಮಾಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಹತ್ರ ಯಾವುದಿರುತ್ತೆ ಪ್ರಾಡಕ್ಟು ಅದನ್ನೇ ಯೂಸ್ ಮಾಡಿಕೊಂಡ್ರೆ ಆಗತ್ತೆ. ಯಾರ್ಯಾರಿಗೆಲ್ಲ ಈ ಟಿಪ್ಸು ಟ್ರಿಕ್ಸು ಇಷ್ಟ ಆಗ್ತಾಯಿದೆ, ಹೇಗೆ ಬರ್ತಾಯಿದೆ ಚಾನಲ್ಲು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆವಾಗ ನನಗೆ ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡಬೇಕು ಅಂತ ಇನ್ಸ್ಪೈರ್ ಆಗುತ್ತೆ. ಹಾಗೆಯೇ ಯಾರಿಗೆಲ್ಲ ಮೇಕಪ್ ಕಲಿಬೇಕು ಅನ್ನೋ ಆಸಕ್ತಿ ಇರುತ್ತೆ ಅವರೆಲ್ಲ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಕ್ಲಾಸಸ್ ನಡೆಯುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಇವಾಗ ಫಾರ್ ಎವರ್ 52 ಇಂದ ಮಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಲ್ಯಾಶಸ್ ಎಲ್ಲ ತುಂಬ ಏನಿಲ್ಲ, ತುಂಬ ಕಮ್ಮಿ ಇದೆ ಅಂತ ಹೇಳ್ಬೋದು. ಸೊ ನನಗೆ ಮಸ್ಕರ ಹಾಕೋದು ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಇವಾಗ ಕಂಪ್ಲೀಟ್ ಆಗಿದೆ, ಹೇಗೆ ಕಾಣ್ತಾ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟು ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡಬೇಕು ಏನು ಅನ್ನೋದನ್ನು ನನಗೆ ತಿಳಿಸಿ, ನಾನು ಅದ್ರ ಬಗ್ಗೆನೇ ವೀಡಿಯೋನ ಮಾಡ್ತೀನಿ.
ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಡಾರ್ಕ್ ಸರ್ಕಲ್ನ ಹೇಗೆ ನಾವು ಕವರ್ ಮಾಡ್ಕೋಬೋದು ಮೇಕಪ್ಪಿಂದ ಅಂತ ತುಂಬ ಜನ ಗೊತ್ತಿರಲ್ಲ. ಈ ವಿಡಿಯೋಯಿಂದ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ತುಂಬ ವೀಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ ಫಾಲೋ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thanks for watching.